ಪ್ರಭುತ್ವದ ಬುಡವನ್ನೇ Congress ಅಲುಗಾಡಿಸಲು ಹೊರಟಿದೆ. ಸಂಯಮವಾಗಿ ಸಂವಿಧಾನದ ಅಡಿಯಲ್ಲಿ ಹೋರಾಟ ಮಾಡಬೇಕಿದ್ದ Congress ದುಷ್ಟರ ರೀತಿ ಮುನ್ನುಗ್ತಾ ಇದೆ ಎಂದು ಶಾಸಕ Channabasappa ಹೇಳಿದರು. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯಪಾಲರನ್ನ ಅವಮಾನಿಸಲಾಗಿದೆ.
ಇಡೀ
Ivan D'Souzaರ ವಾಗ್ದಾಳಿ ಅಚ್ಚರಿ ಮೂಡಿಸಿದೆ. Ivan ಅಲ್ಲ ಹೈವಾನ್ D'Souza ಎಂದು ಕರೆದ ಶಾಸಕರು ಬಾಂಗ್ಲಾ ರೀತಿಯಲ್ಲಿ ರಾಜ್ಯಪಾಲರ ಮೇಲೆ ದಾಳಿ ನಡೆಸಲಾಗುವುದು ಎಂಬ ಅವರ ಹೇಳಿಕೆ ಆತಂಕ ಮೂಡಿಸ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಅಸ್ತಿತ್ವದಲ್ಲಿ ಇದೆಯೋ ಇಲ್ವೋ, ಕಾನೂನು ಸುವ್ಯವಸ್ಥೆ ಇದ್ರೆ ಮೊದಲು ಬಂಧಿಸಿ ಎಂದು ಆಗ್ರಹಿಸಿದ್ರು.
ರಾಜ್ಯದಲ್ಲಿ Congress ನೇತೃತ್ವದ ಸರ್ಕಾರ ನಮ್ಮ ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬುಡಮೇಲು ಮಾಡುವಂಥ ಒಂದು ಕೃತ್ಯಕ್ಕೆ ಕೈ ಹಾಕಿದೆ. ಯಾವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯೊಳಗಡೆ ಒಬ್ಬ ಚುನಾಯಿತ ಪ್ರತಿನಿಧಿ ನಡ್ಕೊಳ್ಬೇಕು, ಒಬ್ಬ ಸಾಮಾನ್ಯ ನಾಗರಿಕನು ನಡ್ಕೊಳ್ಬೇಕು, ಆ ನಡವಳಿಕೆಗಳಿಗೆ ಇವತ್ತು ನೀವು ಹೀಗೆಲ್ಲ ನಡ್ಕೊಳ್ಬೇಕಾಗಿರೋದು. ಅಂಬೇಡ್ಕರ್ ಈ ರೀತಿ ಸಂವಿಧಾನ ಬರೀಲಿಲ್ಲ, ನಾವೇನು ಹೇಳ್ತಾ ಇದ್ದೀವಿ Congressನವರು ಅದೇ ಅಂಬೇಡ್ಕರ್ ಅವರು ಹೇಳಿರುವಂಥ ಸಂವಿಧಾನ ಅಂತ ಹೇಳಿ ಅತ್ಯಂತ ದಾಷ್ಟ್ಯತನದಿಂದ ಮಾತುಗಳನ್ನ ಆಡೋದ್ರ ಮೂಲಕ ಇಡೀ ರಾಜ್ಯದ ಜನತೆಗೆ, ಈ ದೇಶಕ್ಕೆ ಅಪಮಾನ ಮಾಡಿರುವಂಥದ್ದು Congressನ ಇವತ್ತಿನ ನೀತಿಯಾಗಿದೆ. ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆಯನ್ನು ರೂಪುಗೊಂಡಿರುವಂತಹ ಸಂವಿಧಾನ ನಮ್ಮದು. ಯಾರು ಎಲ್ಲಿ ಯಾವುದನ್ನು ಬೇಕಾದರೂ ಪ್ರಶ್ನೆಯನ್ನು ಮಾಡಬಹುದು, ಮಾಡಬಾರದು ಅಂತೇನಿಲ್ಲ. ಮಾಡಬೇಕಾದ್ರೆ ಅದಕ್ಕೊಂದು ನೈತಿಕತೆ ನೆಲೆಗಟ್ಟನ್ನು ಇಟ್ಟುಕೊಂಡು ಮಾಡಬೇಕಾದಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು. Congressನ ನಾಯಕತ್ವ ಇವತ್ತು ರಾಜ್ಯಪಾಲರನ್ನ ಗುರಿಯನ್ನಾಗಿಟ್ಟುಕೊಂಡು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಮಾಡಬೇಕಾಗಿರುವಂಥ ಕೆಲಸವನ್ನು ಬಿಟ್ಟು ರಾಜ್ಯಪಾಲರು ಏನೊಂದು ನಿರ್ಣಯವನ್ನು ತಗೊಂಡಿದ್ದಾರೆ ಅದರ ವಿರುದ್ಧವಾಗಿ ಅವರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅಪಮಾನ ಮಾಡೋದು ಅಂತ ಹೇಳಿದ್ರೆ ಈ ದೇಶದ, ಈ ರಾಜ್ಯದ ನಾಗರಿಕನಿಗೆ ಅಪಮಾನ ಮಾಡಿದಂಥ ಒಂದು ಸಂಗತಿ ಅಂತೇಳಿ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಯಾವ್ಯಾವ ರೀತಿಯ ಪದ ಪ್ರಯೋಗಗಳು ಕೃಷ್ಣ ಬೈರೇಗೌಡರು ಮಾತಾಡ್ತಾರೆ, ಅವ್ರ ಬಗ್ಗೆ ಬಹಳ ಗಂಭೀರವಾಗಿ ನಾನು ಅವ್ರ ಬಗ್ಗೆ ಗೌರವ ಕೊಡುವಂಥ ಒಬ್ಬ ವ್ಯಕ್ತಿ ನಾನು ಕೂಡ. ಕೃಷ್ಣ ಬೈರೇಗೌಡರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಅವ್ರು ಮಾತಾಡಿದಾಗ ಅವ್ರ ಬಗ್ಗೆ ಇದ್ದಂಥ ಗೌರವ ನನಗೆ ಕಡಿಮೆ ಆಗಿದೆ. ಇನ್ನೊಬ್ಬರು Ivan D'Souza, ಅವ್ರ ಹೆಸರು ತಕ್ಕಂತ ಇದ್ದಾರೆ. ಅವರು Ivan ಅಲ್ಲ, ಅವರು ಹೈವಾನ್ ಡಿಸೋಜಾ ಅವರು. ಬಾಂಗ್ಲಾದಲ್ಲಿ ಆಗಿರುವಂಥ ಪರಿಸ್ಥಿತಿ ಮತ್ತಿಲ್ಲಿ ರಾಜ್ಯದಲ್ಲಿ ಆಗತ್ತೆ ಅಂತೇಳಿ. ಹಾಗಾದ್ರೆ ಏನಿದು? ನಿಮ್ಮ ನಿರೀಕ್ಷೆ ಏನಿದೆ, ನಿಮ್ಮ ಅಪೇಕ್ಷೆ ಏನಿದೆ Congress ಇನ ನಾಯಕತ್ವದ್ದು? ನೀವೆಲ್ಲ ಚುನಾಯಿತ ಪ್ರತಿನಿಧಿ, ಸರ್ಕಾರದ ನೆಲೆಯಲ್ಲಿ ನಿಂತು ಮಾತಾಡ್ತೀನಿ ಅಂತ ಜ್ಞಾನ ಇದೆ ನಿಮಗೆ? ಬಾಂಗ್ಲಾದನ್ನ ಘಟನೆಯನ್ನ ನಮ್ಮ ರಾಜ್ಯಕ್ಕೆ ಹೋಲಿಕೆ ಮಾಡಿ ಆ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಕೈ ಹಾಕ್ತಾ ಇದ್ದಾರಲ್ಲ, ಇವರು ಮನೆಯಲ್ಲಿ ಇರಲಿಕ್ಕೆ ನಾಲಾಯಕಿದ್ರೆ ಇವರನ್ನು ಬಂಧಿಸಬೇಕು ಅಂತ ಹೇಳಿ ಆಗ್ರಹ ಮಾಡುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವರು ಬಂಧಿಸಬೇಕು. ಲಾ ಅಂಡ್ ಆರ್ಡರ್ ಬದುಕಿದೆಯೋ ಸತ್ತಿದೆಯೋ ಅಂತ ಕೇಳಿ ರಾಜ್ಯದಲ್ಲಿ ಜನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾವ ಒಂದು ಉನ್ನತ ಹುದ್ದೆಗೆ ಅಪಮಾನ ಮಾಡಬಾರ್ದು, ಆ ಹುದ್ದೆಗೆ ಅಪಮಾನ ಮಾಡುವಂಥ, ರಾಜ್ಯಪಾಲರಿಗೆ ಅಪಮಾನ ಮಾಡುವಂಥ ರೀತಿಯೊಳಗಡೆ ಅವರ ಫೋಟೋಗಳನ್ನು ಸುಟ್ಟು ಹಾಕಿ ಇಡೀ ವ್ಯವಸ್ಥೆಯನ್ನು ಬುಡಮೇಲ್ ಮಾಡಕ್ಕೆ ಹೊರಟಿದಾರಲ್ಲ Congress ನವರು, ಅವ್ರ ಬಗ್ಗೆ ಕ್ರಮ ಇಲ್ವಾ? ಹಾಗಾದ್ರೆ ಅವ್ರ ಬಗ್ಗೆ ಆಕ್ಷನ್ ಮಾಡಬೇಕಲ್ಲ. ಹೋರಾಟ ಮಾಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನಾವು ನೂರು ಸಾವಿರಾರು ಹೋರಾಟಗಳನ್ನು ಮಾಡಿರೋರು ನಾವು. ಆದರೆ ರಾಜ್ಯಪಾಲರವನ್ನ ಭಾವಚಿತ್ರವನ್ನ ಸುಟ್ಟು ಹಾಕಿ ಈ ರಾಜ್ಯದಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳುವಂಥ ಒಂದು ಪ್ರಕ್ರಿಯೆಗೆ ತಾವು ತೊಡಕೊಂಡಿದ್ದೀರಲ್ಲ, ಇದು ಅತ್ಯಂತ ಹೇಯವಾದಂಥ ಕೃತ್ಯ. ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಬಿಟ್ಟಿದ್ದಾರೆ, ಹೋರಾಟ ಮಾಡಿ, ಮೌನವಾಗಿ ಮಾಡಿ, ಶಾಂತಿಯುತವಾಗಿ ಮಾಡಿ. ಮಂಗಳೂರಿನಲ್ಲಿ ಏನ್ ಮಾಡಿದ್ರಿ? ಅದಕ್ಕೆ ಹೇಳಿದೆ, ಲಾ ಅಂಡ್ ಆರ್ಡರ್ ಈ ರಾಜ್ಯದಲ್ಲಿ ಸತ್ತು ಹೋಗಿದೆ.
ಇದನ್ನು ಗಂಭೀರವಾಗಿ ತಗೋಬೇಕು. ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿಕ್ಕಿರುವಂತ ಒಂದು ಹಕ್ಕಿನ ಭಾಗ ಅದು. ಅದು ಹೇಗಾಯಿತು ಹಾಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲಲ್ಲ. ಇಡೀ ರಾಜ್ಯದಲ್ಲಿ ನೀವು ಹೋರಾಟವನ್ನು ಮಾಡಿ ಒಂದು ವ್ಯವಸ್ಥೆಗೆ ಕಳಂಕ ತರುವಂತ ಕೆಲಸವನ್ನು ತಾವು ಮಾಡಿದಿರಿ. ಹಾಗಾಗಿ Congress ಈ ರಾಜ್ಯ ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿಕ್ಕಿರುವಂತ ಒಂದು ಹಕ್ಕಿನ ಭಾಗ ಅದು. ಅದು ಹೇಗಾಯಿತು ಹಾಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲಲ್ಲ. ಇಡೀ ರಾಜ್ಯದಲ್ಲಿ ನೀವು ಹೋರಾಟವನ್ನು ಮಾಡಿ ಒಂದು ವ್ಯವಸ್ಥೆಗೆ ಕಳಂಕ ತರುವಂತ ಕೆಲಸವನ್ನು ತಾವು ಮಾಡಿದಿರಿ. ಹಾಗಾಗಿ Congress ಈ ರಾಜ್ಯ
ಸಿದ್ದರಾಮಯ್ಯ ಎಲ್ಲಿ ಉತ್ತರ ಕೊಡಬೇಕಿತ್ತು ಅಲ್ಲಿ ಕೊಡ್ಲಿಲ್ಲ, ಸದನದಿಂದ ಓಡಿ ಹೋದ್ರು. ಹಾಗಾಗಿ ನಮ್ಗೆ ಈ ಪ್ರಕರಣದಲ್ಲಿ ಅನುಮಾನ ಹುಟ್ಟಿದೆ. ಯಾರು ನಿಮ್ಗೆ ಚಕ್ರವ್ಯೂಹದಲ್ಲಿ ಸಿಲುಕಿಸಿದ್ದಾರೆ ಗೊತ್ತಿಲ್ಲ. ರಾಜ್ಯಪಾಲರ ನಡೆ ಸ್ವಾಗತಾರ್ಹ ನಡೆ. ಅವರು ಏಕಾಏಕಿ ಪ್ರಾಸಿಕ್ಯೂಷನ್ ನೀಡಿಲ್ಲ. ರಾಜ್ಯಪಾಲರು ಸರ್ಕಾರದ ಭಾಗವಾಗಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸುವಾಗ ಒಳ್ಳೆಯವರಾಗಿದ್ದ ರಾಜ್ಯಪಾಲರು ಮಾಡಬಾರ್ದು ಕೆಲಸ ಮಾಡುವಾಗ ಪ್ರಾಸಿಕ್ಯೂಷನ್ಗೆ ನೀಡಿದಾಗ ಕೆಟ್ಟವರಾಗ್ತಾರೆ ಎಂದು ಪ್ರಶ್ನಿಸಿದ್ರು.
Congress ನ ನಾಯಕತ್ವ ಇವತ್ತು ಅವರಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅಪಮಾನ ಮಾಡೋದು ಅಂತ ಹೇಳಿದ್ರೆ ಈ ದೇಶದ, ಈ ರಾಜ್ಯದ ನಾಗರಿಕನಿಗೆ ಅಪಮಾನ ಮಾಡಿದಂತ ಒಂದು ಸಂಗತಿ ಅಂತೇಳಿ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಯಾವ್ಯಾವ ರೀತಿಯ ಪದ ಪ್ರಯೋಗಗಳು ಕೃಷ್ಣ ಬೈರೇಗೌಡರು ಮಾತಾಡ್ತಾರೆ. ಅವ್ರ ಬಗ್ಗೆ ಬಹಳ ಗಂಭೀರವಾಗಿ ನಾನು ಅವ್ರ ಬಗ್ಗೆ ಗೌರವ ಕೊಡುವಂತ ಒಬ್ಬ ವ್ಯಕ್ತಿ ನಾನು ಕೂಡ. ಕೃಷ್ಣ ಬೈರೇಗೌಡರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಅವ್ರು ಮಾತಾಡಿದಾಗ ಅವ್ರ ಬಗ್ಗೆ ಇದ್ದಂಥ ಗೌರವ ನನಗೆ ಕಡಿಮೆ ಆಗಿದೆ. ಇನ್ನೊಬ್ರು Ivan D'Souza, ಅವ್ರ ಹೆಸರು ತಕ್ಕಂತ ಇದ್ದಾರೆ. ಅವರು Ivan ಅಲ್ಲ, ಅವರು ಹೈವಾನ್ ಡಿಸೋಜಾ ಅವರು. ಬಾಂಗ್ಲಾದಲ್ಲಿ ಆಗಿರುವಂತ ಪರಿಸ್ಥಿತಿ ಮತ್ತಿಲ್ಲಿ ರಾಜ್ಯದಲ್ಲಿ ಆಗತ್ತೆ ಅಂತೇಳಿ. ಹಾಗಾದ್ರೆ ಏನಿದು? ನಿಮ್ ನಿರೀಕ್ಷೆ ಏನಿದೆ, ನಿಮ್ಮ ಅಪೇಕ್ಷೆ ಏನಿದೆ Congress ಇನ ನಾಯಕತ್ವದ್ದು?